ಗೆಳೆಯರು, ಈ ವಿಡಿಯೋದಾಗ ಒಂದು ಟ್ರ್ಯಾಕ್ಟ್ರು, ಒಂದು ಟೇಲರು, ಒಂದು ಹೊಸಪೇಟೆ ಕಡೆ ನೇಗಿಲು, ಮೂರು ಐಟಮ್ಸ್ ಒಳ್ಳೆವ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಈ ವಿಡಿಯೋದಾಗ ಅವತರದ ಕಂಡೀಷನ, ಮಾಡಲ, ಫೈನಲ್ ರೇಟ, ಏಜೆಂಟರ ಮೊಬೈಲ್ ನಂಬರ, Tractor ಟೇಲರ್ ಯಾವ ಪಾಸಿಂಗ್ ಅದಾವ, Tractor ಟೇಲರ್ ಗುಡ್ ಕಂಡೀಷನ್ ಅದಾವಿಲ್ಲೋ, tractor engine with gear box good condition ಐತಿಲ್ಲೋ, papers clear ಅದಾವಿಲ್ಲೋ, ಈ ಎಲ್ಲ ಥರದ ಮಾಹಿತಿ ಒಂದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಈ ವಿಡಿಯೋದಾಗ ಒಂದು Swaraj 735 XT second hand ಒಂದು ಟ್ರ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು, ಒಂದು ಹೊಸಪೇಟೆ ನೇಗ್ಲ, ಮೂರು ಐಟಮ್ಸ್ ಒಳ್ಳೆವ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ರ್ಯಾಕ್ಟರ್ದ ಮಾಡಲ್ ಏನೈತಪ್ಪ ಅಂದ್ರೆ 2021 ಐತಿ ಮತ್ತು K 17 passing ಐತಿ. Tractor ಗುಡ್ ಕಂಡೀಷನ್ ಐತಿ, ಟೇಲರು ಕೂಡ ಒಳ್ಳೇದೈತಿ ಮತ್ತು ಹೊಸಪೇಟೆ ನೇಗಿಲು ಕೂಡ ಒಳ್ಳೇದೈತಿ. ಮೂರು ಐಟಮ್ಸ್ ಯಾರೇ ತೊಗೊಳೋರು ತೊಗೋಬೋದು. ಮತ್ತು ಇವ್ ಥರದ್ದು ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮೂರು ಐಟಮ್ಸ್ ತೊಗೊಳೋದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಈ ಮೂರು ಐಟಮ್ಸ್ ಕೂಡಿ ಗೆಳೆಯರು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2021 ಮಾಡಲ್ ಐತಿ, Tractor ಗುಡ್ ಕಂಡೀಷನ್ ಐತಿ, ಟೇಲರು ಕಂಡೀಷನ್ ಐತಿ, ಹೊಸಪೇಟೆ ನೇಗಿಲು ಕೂಡ ಒಳ್ಳೇದೈತಿ. 6 ಲಕ್ಷ ರೂಪಾಯಿ ಗೆಳೆಯರೇ, ಮೂರು ಐಟಮ್ಸ್ ಕೂಡಿ. ಇಷ್ಟ ಅದು ಅಂದ್ರೆ ಖರೀದಿ ಮಾಡ್ಕೋಬೋದು. ಮತ್ತು ಈ ಥರದ ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ ಗೆಳೆಯರೇ. ಮತ್ತು ಅಮೌಂಟ್ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.